ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಸದ್ಯ darshan ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ನಾವೆಲ್ಲರೂ ಕೂಡ ಚರ್ಚೆ ಮಾಡ್ತಾ ಇದ್ದೇವೆ. ಇವತ್ತು darshan ಪೊಲೀಸ್ ಕಸ್ಟಡಿಯಲ್ಲಿದ್ದಾರೆ. ಈ ಪರಿಯಾಗಿ ರಾಜ್ಯಾದ್ಯಂತ ಚರ್ಚೆ ಆಗ್ತಿದ್ದಾರೆ ಅಂದ್ರೆ ಅದಕ್ಕೆ ಮೂಲ ಕಾರಣ pavitra gowda. Pavitra gowda ಸಹವಾಸ ಇವತ್ತು darshanರನ್ನ ಈ ಪರಿಸ್ಥಿತಿಗೆ ತಂದು ನಿಲ್ಲಿಸಿದೆ. ಇನ್ನು ತುಂಬಾ ಜನರಿಗೆ ಪ್ರಶ್ನೆ ಇದೆ, pavitra gowda ಲೈಫ್ ಸ್ಟೈಲ್ ಹೇಗಿದೆ, ಯಾವ ರೀತಿಯಾಗಿ ವಾಸ ಮಾಡ್ತಿದ್ದಾರೆ ಅಂತ. ಇವತ್ತು pavitra gowda ಮನೆ ಮುಂಭಾಗದಲ್ಲಿ ನಾನಿದ್ದೇನೆ. RR ನಗರದ ಪ್ರತಿಷ್ಠಿತ ಲೇಔಟ್ ಒಂದರಲ್ಲಿ pavitra gowda ವಾಸವನ್ನ ಮಾಡ್ತಿದ್ದಾರೆ. ಈ ಹಿಂದೆ ಬಾಡಿಗೆ ಮನೆಯಲ್ಲಿದ್ದಂಥ pavitra gowda ಇವತ್ತು ಐಷಾರಾಮಿ ಮನೆಯಲ್ಲಿ ವಾಸ ಮಾಡ್ತಿದ್ದಾರೆ. ಇದು ಪವಿತ್ರ ಗೌಡರ ಐಷಾರಾಮಿ ಮನೆ, ತ್ರಿಪ್ಲೆಕ್ಸ್ ಹೌಸ್ ಅನ್ನ ನೀವು ಗಮನಿಸ್ತಾ ಇದ್ದೀರಿ. ಜೊತೆಗೆ ರೇಂಜ್ ರೋವರ್ ಕಾರ್, ಐಷಾರಾಮಿ ಕಾರ್ ಇದೆ. ಒಟ್ಟಾರೆಯಾಗಿ pavitra gowda ಇವತ್ತು ಐಷಾರಾಮಿ ಬದುಕನ್ನ ಸಾಗಿಸ್ತಾ ಇದ್ದಾರೆ. ಇದೇ pavitra gowda ಹಿನ್ನೆಲೆಯನ್ನು ನಾವು ಗಮನಿಸ್ತಾ ಹೋಗೋದಾದ್ರೆ, pavitra gowda ಹಿಂದೆ ಚಾಮರಾಜಪೇಟೆಯಲ್ಲಿ ವಾಸ ಮಾಡ್ತಾ ಇದ್ರು. ಒಂದು ಸಾಮಾನ್ಯ ಕುಟುಂಬದಲ್ಲಿ ಹುಟ್ಟದಂತವರು pavitra gowda. ಆರಂಭದಲ್ಲಿ ಉತ್ತರ ಪ್ರದೇಶ ಮೂಲದ ಸಂಜಯ್ ಸಿಂಗ್ ಅನ್ನುವಂಥವರನ್ನ ಪ್ರೀತಿಸಿ ಮದುವೆ ಆಗ್ತಾರೆ. ಸಂಜಯ್ ಸಿಂಗ್ ಒಂದು ಒಳ್ಳೆ ಕಂಪ್ನಿಲಿ ಕೆಲಸಕ್ಕೆ ಇರ್ತಾರೆ. ಇಬ್ರು ಕೂಡ ಒಂದೇ ಭಾಗದಲ್ಲಿ ವಾಸ ಮಾಡ್ತಿದ್ದ ಕಾರಣಕ್ಕಾಗಿ ಪರಸ್ಪರ ಪ್ರೀತಿ ಆಗುತ್ತೆ. ಪ್ರೀತಿ ಅದು ಮುಂದಿನ ಹಂತಕ್ಕೆ ಹೋಗುತ್ತೆ. ಇಬ್ರು ಕೂಡ ಮದುವೆ ಆಗುವ ನಿರ್ಧಾರಕ್ಕೆ ಬರ್ತಾರೆ. ಬರೀ 18 ವರ್ಷ ವಯಸ್ಸಿಗೆ pavitra gowda ಅದೇ ರೀತಿಯಾಗಿ ಸಂಜಯ್ ಸಿಂಗ್ ಮದುವೆ ಆಗ್ತಾರೆ. ಅದಾದ ಬಳಿಕ ಮಗಳು ಹುಡ್ತಾಳೆ. ಇಬ್ರು ಕೂಡ ಬಹಳ ಚೆನ್ನಾಗಿರ್ತಾರೆ. ಅದಾದ ನಂತರ pavitra gowda ಏರೋಬಿಕ್ಸ್ಗೆ ಹೋಗೋದಕ್ಕೆ ಶುರು ಮಾಡ್ಕೊಳ್ತಾರೆ. ಸ್ವಲ್ಪ ದಪ್ಪಗಿದ್ದೀನಿ, ತೆಳ್ಳಗಾಗಬೇಕು ಎನ್ನುವ ಕಾರಣಕ್ಕಾಗಿ ಅಥವಾ ಬ್ಯೂಟಿ ಕಾನ್ಶಿಯಸ್ ಕಾರಣಕ್ಕಾಗಿ ಏರೋಬಿಕ್ಸ್ಗೆ ಹೋಗೋದಕ್ಕೆ ಶುರು ಮಾಡ್ಕೊಳ್ತಾರೆ. ಆ ಏರೋಬಿಕ್ಸ್ಗೆ ಹೋಗುವಂತ ಸಂದರ್ಭದಲ್ಲಿ ಒಂದಷ್ಟು ನಟಿಯರ ಪರಿಚಯ pavitra gowda ಅವರಿಗೆ ಆಗುತ್ತೆ. ಆ ನಟಿಯರ ಪರಿಚಯ ಪವಿತ್ರ ಗೌಡನ ಎಲ್ಲಿ ಕರ್ಕೊಂಡು ಬರುತ್ತೆ ಅಂದ್ರೆ, ಈ ಬಣ್ಣದ ಲೋಕದ ಸೆಳೆತ ಅವರಿಗೆ ಶುರುವಾಗ್ಬಿಡುತ್ತೆ. ನಾನು ಕೂಡ ಸೀರಿಯಲ್ ಅಥವಾ ಸಿನಿಮಾಗಳಲ್ಲಿ ಅಭಿನಯಿಸಬೇಕು ಎನ್ನುವಂತ ಹುಚ್ಚು ಶುರುವಾಗಿ ಬಿಡುತ್ತೆ. ಅದಾದ ಬಳಿಕ ಅದೇ ಸೀರಿಯಲ್ ನಟಿಯರ ಜೊತೆಗೆ ಸಣ್ಣ ಪುಟ್ಟ ಪಾರ್ಟಿಗಳನ್ನ ಅಟೆಂಡ್ ಮಾಡ್ತಿರ್ತಾರೆ. ಆ ಸಣ್ಣ ಪುಟ್ಟ ಪಾರ್ಟಿಗಳಲ್ಲಿ ಅಲ್ಲೊಂದಷ್ಟು ನಟ ನಟಿಯರು ಸಿಕ್ಕಿ ಸಿನಿಮಾ ಸೆಳೆತ ಜಾಸ್ತಿ ಆಗ್ಬಿಡುತ್ತೆ. ಅದಾದ ಬಳಿಕ ಛತ್ರಿಗಳು ಸಾರ್ ಛತ್ರಿಗಳು ಎನ್ನುವಂಥ ಸಿನಿಮಾ ಒಂದರಲ್ಲಿ ಅಭಿನಯಿಸ್ತಾರೆ. ಅದಾದ ನಂತರ ಒಂದಷ್ಟು ಸಿನಿಮಾ ಆಫರ್ಗಳು ಬರೋದಕ್ಕೆ ಶುರುವಾಗುತ್ತೆ. ಆ ಸಿನಿಮಾ ಆಫರ್ಗಳೇ ಗಂಡ ಹೆಂಡತಿಯ ಬದುಕನ್ನ ಬೇರೆ ಬೇರೆ ಆಗುವಂತೆ ಮಾಡಿಬಿಡುತ್ತೆ. ಕಾರಣ, ಗಂಡ ಒಂದು ಕಡೆ ಕಂಪ್ನಿಲಿ ಕೆಲಸ ಮಾಡ್ತಾ ಇದ್ರೆ ಇವರ ಪ್ರೊಫೆಷನ್ ಬೇರೆ ಆಗಿರುತ್ತೆ. ಹೀಗಾಗಿ ಗಂಡ ಹೆಂಡತಿ ನಡುವೆ ಭಿನ್ನಾಭಿಪ್ರಾಯ ಬರುತ್ತೆ. ಮಗಳನ್ನ ನೋಡ್ಕೊಳ್ಳೋ ವಿಚಾರದಲ್ಲಿ ಇಬ್ಬರ ನಡುವೆ ತಕರಾರು ಶುರುವಾಗುತ್ತೆ. ಅಂತಿಮವಾಗಿ ಇಬ್ಬರು ಕೂಡ ಡಿವೋರ್ಸ್ ತೆಗೆದುಕೊಳ್ಳುವಂತಹ ನಿರ್ಧಾರಕ್ಕೆ ಬಂದು ಬಿಡ್ತಾರೆ. 2013ರಲ್ಲಿ pavitra gowda ಹಾಗೆ ಸಂಜಯ್ ಸಿಂಗ್ ನಡುವೆ ಡಿವೋರ್ಸ್ ಆಗುತ್ತೆ. ಡಿವೋರ್ಸ್ ಆಗುವಂತ ಸಂದರ್ಭದಲ್ಲೂ ಕೂಡ ಸಾಮಾನ್ಯ ಬದುಕನ್ನ ಸಾಗಿಸ್ತಾ ಇದ್ದಂಥವ್ರು pavitra gowda. ಒಂದು ಸಾಧಾರಣವಾದಂಥ ಬಾಡಿಗೆ ಮನೆಯಲ್ಲಿ pavitra gowda ವಾಸ ಮಾಡ್ತಿರ್ತಾರೆ. ಅದೇ ಸಂದರ್ಭದಲ್ಲಿ ಒಂದಷ್ಟು ನಟರ ಮೂಲಕ darshan ಪರಿಚಯ ಆಗುತ್ತೆ. ಅದು ಕೂಡ ಜಗ್ಗುದಾದ ಸಿನಿಮಾಗೆ ಹೀರೋಯಿನ್ ಆಡಿಷನ್ ಅನ್ನ ಕರೆದಿರ್ತಾರೆ. ಆ ಆಡಿಷನ್ಗೆ pavitra gowda ಬರ್ತಾರೆ. ಆ ಆಡಿಷನ್ ಮೂಲಕ darshan ಪರಿಚಯ ಇನ್ನಷ್ಟು ಜಾಸ್ತಿ ಆಗ್ಬಿಡುತ್ತೆ. ಆ ಪರಿಚಯ ಸ್ನೇಹದ ಹಂತಕ್ಕೆ ತಿರುಗುತ್ತೆ. ಸ್ನೇಹದಿಂದ ಅದು ಪ್ರೀತಿಯ ಹಂತಕ್ಕೆ ಹೋಗುತ್ತೆ. ಪ್ರೀತಿಯಿಂದ ಅದು ಬೇರೆ ಬೇರೆ ಹಂತದವರೆಗೂ ಕೂಡ ಹೋಗ್ಬಿಡುತ್ತೆ. pavitra gowda ಹಾಗೆ darshan ಆತ್ಮೀಯರಾಗ್ತಾರೆ. ತುಂಬಾ ವರ್ಷಗಳವರೆಗೆ ಆ ವಿಚಾರ ಯಾರಿಗೂ ಕೂಡ ಗೊತ್ತಿರೋದಿಲ್ಲ. ಒಂದು ದಿನ pavitra gowda ಸೋಷಿಯಲ್ ಮೀಡಿಯಾದಲ್ಲಿ darshan ಜೊತೆಗಿರುವಂತಹ ಒಂದಷ್ಟು ಫೋಟೋಸ್ಗಳನ್ನ ಶೇರ್ ಮಾಡಿಬಿಡ್ತಾರೆ. ಹೊರಗಡೆ ಅದು ಬಹಿರಂಗ ಆಗಿಬಿಡುತ್ತೆ. ಇತ್ತೀಚೆಗೆ darshan ಪತ್ನಿ ವಿಜಯಲಕ್ಷ್ಮಿ pavitra gowda ನಡುವೆ ಸೋಷಿಯಲ್ ಮೀಡಿಯಾದಲ್ಲಿ ಒಂದಷ್ಟು ಒಂದ್ ರೀತಿಯಾದಂಥ ಜಟಾಪಟಿ ಎಲ್ಲವೂ ಕೂಡ ನಡೆದಿರುತ್ತೆ. ಆಗ pavitra gowda ಹಾಗೆ darshan ನಡುವಿನ ಸಂಬಂಧ ಹೊರಗಡೆ ಎಲ್ಲ ಕಡೆಗಳಲ್ಲೂ ಕೂಡ ಬಹಿರಂಗ ಆಗುತ್ತೆ. pavitra gowda ಪ್ರಕಾರ ಅವರಿಬ್ಬರು ಮದುವೆ ಆಗಿದ್ದಾರಂತೆ. ಆದರೆ darshan ಪತ್ನಿ ವಿಜಯಲಕ್ಷ್ಮಿ ವಾದ ಮಾಡ್ತಿರೋದು ನಾನು ಕೇವಲ ನಾನು ಮಾತ್ರ ಹೆಂಡತಿ, ಅದರ ಹೊರತಾಗಿ ಇನ್ಯಾರೂ ಕೂಡ darshanಗೆ ಪತ್ನಿಯರು ಇಲ್ಲ ಎನ್ನುವ ರೀತಿಯಲ್ಲಿ ಅವರ ವಾದ ಆಗಿದೆ. ಅದರ pavitra gowda ಮಾತ್ರ ನಾನು darshanರನ್ನ ಮದುವೆ ಆಗಿದ್ದೀನಿ ಎನ್ನುವ ರೀತಿಯಲ್ಲಿ ವಾದಿಸ್ತಾ ಇದ್ದಾರೆ. ಒಟ್ಟಾರೆಯಾಗಿ ಅವತ್ತು ಶುರುವಾದಂಥ, ಅಂದ್ರೆ ಜಗ್ಗುದಾದ ಸಿನಿಮಾದ ಆಡಿಷನ್ ಸಂದರ್ಭದಲ್ಲಿ ಶುರುವಾದಂಥ ಆ ಸ್ನೇಹ ಈ ಹಂತದವರೆಗೆ ತೆಗೆದುಕೊಂಡು ಬಂತು. ಯಾವ ಹಂತದವರೆಗೆ? Pavitra gowdaಗೆ ಯಾರೋ ಒಬ್ಬ ಕೇವಲ ಕಾಮೆಂಟ್ಸ್ ಮಾಡ್ದ, ಮೆಸೇಜ್ ಹಾಕ್ದ ಎನ್ನುವ ಕಾರಣಕ್ಕಾಗಿ ಕನ್ನಡದ ಸೂಪರ್ ಸ್ಟಾರ್ ಅಂತ ಕರೆಸ್ಕೊಳ್ಳುವಂಥ darshan ಆತನ ಪ್ರಾಣ ತೆಗೆಯುವ ಹಂತದವರೆಗೂ ಕೂಡ ಹೋಗಿಬಿಟ್ರು. ಈ ವಿಚಾರ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿದೆ, ಹೀಗಾಗಿ ಜಾಸ್ತಿ ಹೇಳೋದಕ್ಕೆ ಹೋಗೋದಿಲ್ಲ. ಕೇವಲ ನಾನು Pavitra gowdaರ ಐಷಾರಾಮಿ ಬದುಕನ್ನ ತೋರಿಸಬೇಕಾಗಿತ್ತು. ತುಂಬಾ ಸಂದರ್ಭದಲ್ಲಿ ಅನ್ಕೋತೀವಿ ಹೆಣ್ಮಕ್ಳ ಬಗ್ಗೆ ಮಾತಾಡಬಾರ್ದು, ಹೆಣ್ಮಕ್ಳ ಐಷಾರಾಮಿ ಬದುಕಿನ ಬಗ್ಗೆ ನಾವ್ಯಾರು ಕೂಡ ಪ್ರಶ್ನೆ ಮಾಡೋದಕ್ಕೆ ಹೋಗಬಾರ್ದು, ಐಷಾರಾಮಿ ಬದುಕನ್ನ ಸಾಗಿಸ್ತಿದ್ದಾರೆ, ಏನೋ ಕಾರ್ ತಗೊಂಡ್ರು ಮನೆ ತಗೊಂಡ್ರು ಅಂದ್ರೆ ಇನ್ನೊಂದು ರೀತಿಯಲ್ಲಿ ಕೆಟ್ಟ ರೀತಿಯಲ್ಲಿ ನಾವ್ಯಾರು ಕೂಡ ಭಾವಿಸಬಾರ್ದು ಅಂತ ಅಂದ್ಕೊಳ್ತೀವಿ. ಆದ್ರೆ ಒಮ್ಮೊಮ್ಮೆ ಇಂಥದ್ದೆಲ್ಲವೂ ಕೂಡ ಆದಾಗ ನಾವು ಮಾತಾಡಲೇಬೇಕಾಗತ್ತೆ. ಯಾಕಂದ್ರೆ pavitra gowda ಸ್ವಾರ್ಥ ಇವತ್ತು ಯಾವ ಹಂತಕ್ಕೆ ತೆಗೆದುಕೊಂಡು ಬಂತು ಅಂದ್ರೆ ರೇಣುಕಾ ಸ್ವಾಮಿ ಎನ್ನುವಂಥ ಕುಟುಂಬ ಸಫರ್ ಆಗ್ತಾ ಇದೆ. ಹಾಗೆ darshan ಜೊತೆಗೆ ಕೃತ್ಯದಲ್ಲಿ ಯಾರ್ಯಾರು ಭಾಗಿಯಾಗಿದ್ದಾರೋ ಅವರೆಲ್ಲರ ಕುಟುಂಬವೂ ಕೂಡ ಇವತ್ತು darshan ಹಾಗೆ Pavitra gowdaಗೆ ಹಿಡಿ ಶಾಪವನ್ನು ಹಾಕ್ತಿದ್ದಾರೆ. ಈ ಕಾರಣಕ್ಕಾಗಿ ನಾವು pavitra gowda ಬಗ್ಗೆ ಮಾತಾಡಲೇಬೇಕಾಗತ್ತೆ. ಇದು RR ನಗರದಲ್ಲಿ ಇರುವಂತ Pavitra Gowdaರ ಭವ್ಯವಾದಂತಹ ಬಂಗಲೆ. ಸಾಮಾನ್ಯ ಹುಡುಗಿ, ಅತ್ಯಂತ ಸಾಮಾನ್ಯ ಹುಡುಗಿ, ಬಾಡಿಗೆ ಮನೆಯಲ್ಲಿ ಇದ್ದಂತಹ ಹುಡುಗಿ, ಸಣ್ಣ ಪುಟ್ಟ ಆಸೆಗಳನ್ನ ತೀರಿಸ್ಕೊಳ್ಳೋದಕ್ಕೂ ಕೂಡ ಒದ್ದಾಡ್ತಾ ಇದ್ದಂತಹ ಹೆಣ್ಣು ಮಗಳು ಇವತ್ತು ಐಷಾರಾಮಿ ಬದುಕನ್ನ ಸಾಗಿಸ್ತಾ ಇದ್ದಾರೆ. ತ್ರಿಪ್ಲೆಕ್ಸ್ ಹೌಸ್, ಸಾಮಾನ್ಯವಾಗಿ ನಾವು ಒಂದು 30-40 ವರ್ಷ ಕಷ್ಟಪಟ್ಟರು ಕೂಡ ಇಂಥದ್ದೊಂದು ಮನೆಯನ್ನ ಕಟ್ಟೋದಕ್ಕೆ ಬಹಳ ಕಷ್ಟ ಆಗುತ್ತೆ ಅನ್ಸುತ್ತೆ. ಹೆಚ್ಚು ಕಡಿಮೆ ನನ್ನ ಪ್ರಕಾರ ವ್ಯಾಲ್ಯೂ ನೀವೇ ಒಂದು ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಇದು ಪ್ರತಿಷ್ಠಿತ ಏರಿಯಾ, RR ನಗರದ ಪ್ರತಿಷ್ಠಿತ ಏರಿಯಾ, ಸೈಟ್ ವ್ಯಾಲ್ಯೂ ಬಹಳ ಚೆನ್ನಾಗಿರುತ್ತೆ. ಜೊತೆಗೆ ಒಟ್ಟಾರೆಯಾಗಿ ಮನೆಗೆ ನನ್ನ ಪ್ರಕಾರ ಕಡಿಮೆ ಅಂದ್ರೆ ಒಂದು 5ರಿಂದ 6 ಕೋಟಿ ವ್ಯಾಲ್ಯೂ ಇರ್ಬೋದೇನೋ. ಈಗ ಸೇಲ್ ಮಾಡ್ತೀವಿ ಅಂದ್ರೂ ಕೂಡ ಒಂದು 6 ಕೋಟಿಗೆ ಸೇಲ್ ಆಗಬಹುದು ಅಂತ ಕಾಣುತ್ತೆ. ಹಾಗೆ ನೀವು ಒಂದು ಸ್ವಲ್ಪ ನಾವು ಒಳಗಡೆ ಹೋಗೋದಕ್ಕೆ ಪ್ರಯತ್ನ ಪಡ್ತೀನಿ. ಪ್ರೈವೇಟ್ ಪ್ರಾಪರ್ಟಿ ಆದ್ರೂ ಹೋಗಬಾರ್ದು, ಆದ್ರೆ ಇದೀಗ ಒಂದು ರೀತಿಯಲ್ಲಿ ಪಬ್ಲಿಕ್ ಪ್ರಾಪರ್ಟಿ ರೀತಿಯಲ್ಲಿ ಆಗಿದೆ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಜಸ್ಟ್ ಒಂದು ವಿಜುವಲ್ ನಿಮಗೆ ತೋರಿಸ್ತೀನಿ ನಾನು, ಜಾಸ್ತಿ ಏನು ಹೇಳೋದಕ್ಕೆ ಹೋಗೋದಿಲ್ಲ. ಇದು ಅವರ ಮನೆಯ ಗೇಟನ್ನು ಗಮನಿಸ್ತಿದ್ರೆ ಒಳಗಡೆ ನೋಡಿದ್ರೆ ನಿಮಗೆ ಐಷಾರಾಮಿ ಕಾರನ್ನು ಕೂಡ ನೀವು ನೋಡಬಹುದಾಗಿದೆ. ಅಷ್ಟರ ಮಟ್ಟಿಗೆ ಇವತ್ತು ಐಷಾರಾಮಿಯಾಗಿರುವಂಥ ಬದುಕನ್ನ ಸಾಗಿಸ್ತಿದ್ದಾರೆ. ಕೇವಲ ಒಂದು ಕಾರಲ್ಲ, ಒಂದು ಕಡೆಯಿಂದ ರೇಂಜ್ ರೋವರ್ ಕಾರ್ ನೋಡ್ತಾ ಇದ್ದೀರಿ, ಪಕ್ಕದಲ್ಲಿ ಇನ್ನೊಂದು ಕಾರ್ ಇದೆ. ಈ ರೀತಿಯಾಗಿ ಒಳ್ಳೆ ಕಾರ್ಗಳನ್ನ ಇಟ್ಕೊಂಡು ಒಳ್ಳೆ ಮನೆಯನ್ನ ಇಟ್ಕೊಂಡು ಇವತ್ತು pavitra gowda ವಾಸ ಮಾಡ್ತಾ ಇದ್ದಾರೆ. ಸಾರಿ, ನಿಮಗೆ ಜಾಸ್ತಿ ಕಾಣಿಸ್ತಾ ಇಲ್ಲ ಅಲ್ಲಿ ಕ್ಯಾಮ್ರಾದಲ್ಲಿ. ಒಟ್ಟಾರೆಯಾಗಿ ಇದು pavitra gowda ಮನೆಗೆ ಸಂಬಂಧಪಟ್ಟ ಹಾಗೆ, ಹಾಗೆ ಅವರ ಐಷಾರಾಮಿ ಬದುಕಿಗೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ವಿವರ.